ಹಾಯ್, ಹಲೋ, ನಮಸ್ತೆ, welcome to my YouTube channel. ಆತ್ಮೀಯರೇ, ಇವತ್ತು ಒಂದು ವಿಶೇಷವಾದಂಥ ಮಾಹಿತಿಯೊಂದಿಗೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈ ಒಂದು ಮೊಬೈಲ್ ಯುಗದಲ್ಲಿ ಮೊಬೈಲ್ ಜಗತ್ತು ಅಂತ ಹೇಳ್ಬೋದು. ನಾವು ಯಾವ ರೀತಿ ಸಂವಹನವನ್ನು ನಡೆಸ್ತಾ ಇದ್ದೀವಿ ಅಂತಂದ್ರೆ, ಮೆಸೆಂಜರ್ಗಳ ಮೂಲಕ ಸಾಕಷ್ಟು ನಾವು ಜಗತ್ತನ್ನ ಸಣ್ಣದಾಗಿಸ್ಕೊಂಡಿದ್ವಿ ಅಂತ ಹೇಳ್ಬೋದು. ವಾಟ್ಸಪ್ ಇರ್ಬೋದು, ಟೆಲಿಗ್ರಾಮ್ ಇರ್ಬೋದು, Viber, WeChat, Discord, Snapchat, Google chat, Line, Skype, ಎಷ್ಟೆಲ್ಲ ಮೆಸೆಂಜರ್ಗಳನ್ನು ನಾವು ಯೂಸ್ ಮಾಡ್ತಾ ಇದ್ದೀವಿ. ಆದರೆ ಈ ಎಲ್ಲ ಮೆಸೆಂಜರ್ಗಳಿಗೂ ಏನು ಬೇಕು? ಇಂಟರ್ನೆಟ್ ಸೌಲಭ್ಯ ಬೇಕೇ ಬೇಕು. ಇಂಟರ್ನೆಟ್ ಸೌಲಭ್ಯ ಬೇಕು, ಇಲ್ಲ ವೈಫೈ ಸೌಲಭ್ಯ ಬೇಕೇ ಬೇಕು. ವೈಫೈ ಅಥವಾ ಇಂಟರ್ನೆಟ್ ಇದ್ರೆ ಮಾತ್ರ ಇವು ಏನು ಮಾಡ್ತವೆ, ಕೆಲಸ ಮಾಡ್ತವೆ. ಆದರೆ ಈಗ ಇವು ಯಾವುದು ಇಲ್ಲದೆ, ವೈಫೈ ಇಲ್ಲದೆ, ಇಂಟರ್ನೆಟ್ ಕನೆಕ್ಷನ್ ಇಲ್ಲದೆ ಮೆಸೆಂಜರ್ ಮೂಲಕ ಒಬ್ಬರಿಗೆ ಒಬ್ಬರು ಸಂವಹನ ನಡೆಸುವಂತ ಹೊಸದಾದಂಥ ಒಂದು ಆ್ಯಪ್ ಅನ್ನ ಒಬ್ಬರು ಪರಿಚಯಿಸಿದ್ದಾರೆ. ಅದಿನ್ನೂ ಏನು ಟೆಸ್ಟಿಂಗ್ ಹಂತದಲ್ಲೇ ಇದೆ. ಯಾವುದಪ್ಪ ಆ ಆ್ಯಪ್ ಅಂತಂದ್ರೆ bitchat ಅಂತ ಹೇಳುವಂತ ಒಂದು ಪ್ರೋಗ್ರಾಮ್ ಅನ್ನು ರೆಡಿ ಮಾಡಿದ್ದಾರೆ. ಈ ಬಿಟ್ ಚಾಟ್ನ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಾನು ಇವತ್ತು ಓದಿರುವಂತ ಮಾಹಿತಿಯನ್ನು ನಿಮ್ಮ ಮುಂದೆ ಇಡುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಈ bitchat ಅಂತ ಹೇಳುವಂತ ಒಂದು ಆ ಏನು ಮೆಸೆಂಜರ್ ಆ್ಯಪ್ ಅಂತ ಹೇಳ್ಬೋದು. ವಾಟ್ಸಪ್ ತರನೇ, ವಾಟ್ಸಪ್ ಹೆಂಗಿದೆಯಲ್ಲ ಅದೇ ತರ ಈ ಬಿಟ್ ಚಾಪ್ ಅಂತ ಹೇಳ್ತೀವಿ. ಈ ಬಿಟ್ ಚಾಪ್ ಅನ್ನ ಅಭಿವೃದ್ಧಿಪಡಿಸಿದಂಥವ್ರು ಯಾರಪ್ಪ ಅಂತಂದ್ರೆ, ಈ ನಮ್ಮ ಟ್ವಿಟ್ಟರ್ ಇದೆಯಲ್ಲ, ಟ್ವಿಟ್ಟರ್ನ ಕೋ ಫೌಂಡರ್ ಅಂತ ಹೇಳ್ತೀವಿ. ಟ್ವಿಟ್ಟರ್ ಈಗ ಎಲಾನ್ ಮಸ್ಕ್ ಅವರು ಖರೀದಿ ಮಾಡಿದ ನಂತರ ಅದು ಎಕ್ಸ್ ಖಾತೆಯಾಗಿ ಮಾರ್ಪಟ್ಟಿದೆ. ಈ ಟ್ವಿಟ್ಟರ್ನ ಕೋ ಫೌಂಡರ್ ಅಂತ ಹೇಳ್ತೀವಿ Jack dorsey ಅಂತ ಹೇಳುವಂತ ಒಬ್ಬ ವ್ಯಕ್ತಿ. Jack dorsey ಏನ್ ಮಾಡಿದ್ದಾರೆ ಈಗ, ಇದನ್ನ ಒಂದು ಮೆಸೆಂಜರ್ ಆ್ಯಪ್ ಅನ್ನ ತಂದಿದ್ದಾರೆ. ಹಾಗಾದ್ರೆ ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೋಡ್ಕೊಂಡ್ ಬರೋಣ. ಜನಪ್ರಿಯ ಸಾಮಾಜಿಕ ತಾಣ ಆಗಿರುವಂತ ಟ್ವಿಟರ್ ಅಥವಾ ಈಗಿನ ಎಕ್ಸ್ ಇದರ ಸಹ ಸಂಸ್ಥಾಪಕನಾದಂತ Jack dorsey ಇವರು ಯಾವಾಗ ಇದು ಎಕ್ಸ್ ಆಯ್ತೋ, ಎಲಾನ್ ಮಸ್ಕ್ ಅವರು ಖರೀದಿ ಮಾಡ್ತಾರೋ ಆವಾಗ ಆ ಟ್ವಿಟರ್ ಇದರಿಂದ ಹೊರಗೆ ಬರ್ತಾರೆ. ಅವರ ಒಂದು ಕ್ರಾಂತಿಕಾರಿ ಹೆಜ್ಜೆ ಅಂತ ಹೇಳ್ಬೋದು. ಇಂಟರ್ನೆಟ್ ಇಲ್ಲದೆ, ಸ್ಯಾಟಲೈಟ್ ಸಂಪರ್ಕ ಇಲ್ಲದೆ, ವೈಫೈ ಇಲ್ಲದೆ ಕಾರ್ಯನಿರ್ವಹಿಸಬಹುದಾದಂತಹ ಹೊಸ ಮೆಸೆಂಜರ್ ಆಪ್ ಅನ್ನ ಅಭಿವೃದ್ಧಿಪಡಿಸಿದಾಗಿ ಅಭಿವೃದ್ಧಿಪಡಿಸಿರುವುದಾಗಿ ವರದಿಯಾಗಿದೆ. ಇದರ ಹೆಸರು bitchat ಅಂತ ಹೇಳಿ. P to P messenger app ಅಂತ ಹೇಳ್ತೀವಿ ಇದನ್ನ, ಪೀಪಲ್ ಟು ಪೀಪಲ್ ಇರ್ಬೋದು. ಜಾಕ್ ಡೋರ್ಸ್ ಡೋರ್ಸಿ ಅಂತ ಹೇಳುವಂತವ್ರು ಇದನ್ನ ಏನ್ ಮಾಡಿದ್ದಾರೆ, ಬಿಡುಗಡೆ ಮಾಡಿದ್ದಾರೆ.
bitchat ಇನ್ನು ಟೆಸ್ಟ್ ಮೋಡ್ನಲ್ಲೇ ಇದೆ. ಈಗಾಗಲೇ ಹಲವಾ ಹಲವಾರು ಜನ ಅದನ್ನು ಚಾಟ್ ಮಾಡಿದಂಥ ಸ್ಕ್ರೀನ್ಶಾಟ್ಗಳು ಕೂಡ ಹರಿದಾಡ್ತಾ ಇವೆ ಅನ್ನುವಂಥ ಸುದ್ದಿ ಕೂಡ ಇದೆ. ಇದು ನಮ್ಮ ಪ್ಲೇಸ್ಟೋರ್ನಲ್ಲಿ ಸಿಗಲ್ಲ, ಆ್ಯಪಲ್ ಸ್ಟೋರ್ನಲ್ಲಿ, ಆ್ಯಪಲ್ I ಸ್ಟೋರ್ನಲ್ಲಿ ಟೆಸ್ಟ್ ಮೋಡ್ನಲ್ಲಿ ಲಭ್ಯ ಇದೆ ಅನ್ನುವಂಥ ಮಾಹಿತಿ ಇದೆ.
ಓಕೆ, ಇದಾಗಿತ್ತು ಇವತ್ತಿನ ಒಂದು ವಿಶೇಷ ಮಾಹಿತಿ. ಇದು ಆದಷ್ಟು ಬೇಗ ಎಲ್ಲರಿಗೂ ಸಿಗುವಂತಾಗಲಿ, ಆದಷ್ಟು ಮೆಸೇಜ್ ಪ್ರಿಯರಿಗೆ ಲಭ್ಯ ಆದರೆ ತುಂಬ ಒಳ್ಳೆಯದಾಗತ್ತೆ ಅನ್ನುವಂಥ ಆಶಯದೊಂದಿಗೆ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you, ಧನ್ಯವಾದಗಳು.